ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹೊಂದಿಸಿ ಬರೆಯಿರಿ ಪ್ರಮುಖ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆ ತಯಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇದು ಖಂಡಿತ ನಿಮಗೆ ಪಾಸ್ ಆಗೋದಕ್ಕೆ ಸಹಾಯ ಮಾಡೇ ಮಾಡುತ್ತೆ, ಸ್ಕೋರ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಹಾಗಾದರೆ ಅಧ್ಯಯನ ಮಾಡೋಣ. ಹೊಂದಿಸಿ ಬರೆಯಿರಿ ಪ್ರಮುಖ ಪ್ರಶ್ನೆಗಳು. ಎ ಪಟ್ಟಿ ಮತ್ತು ಬಿ ಪಟ್ಟಿಗಳನ್ನು ನೋಡ್ತಾ ಇದ್ದೀವಿ. ಮಾರುಕಟ್ಟೆ ಅರ್ಥವ್ಯವಸ್ಥೆ, ಶಿಕ್ಷಕರ ಸೇವೆ, ಕೇಂದ್ರೀಯ ಯೋಜಿತ ಆರ್ಥಿಕತೆ, ವಾಸ್ತವಿಕ ಅರ್ಥಶಾಸ್ತ್ರ, ಮಾದರಿ ಅರ್ಥಶಾಸ್ತ್ರ. ಹೀಗೆ ಎ ಪಟ್ಟಿಯಲ್ಲಿ ಈ ಐದು ಅಂಶಗಳನ್ನು ಕೊಟ್ಟಿದ್ದಾರೆ. ಬಿ ಪಟ್ಟಿಯಲ್ಲಿ ಸರ್ಕಾರ, ಖಾಸಗಿ ಒಡೆತನ, ಕೌಶಲ್ಯ, ಕಾರ್ಯತಂತ್ರಗಳ ಮೌಲ್ಯಮಾಪನ, ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಹೇಗೆ ಹೊಂದಿಸಬೇಕು ಇವುಗಳನ್ನು? ಮಾರುಕಟ್ಟೆಯ ಅರ್ಥವ್ಯವಸ್ಥೆ ಇದಕ್ಕೆ ಯಾವುದಕ್ಕೆ ಸರಿ ಹೊಂದುತ್ತೆ? ಯೋಚನೆ ಮಾಡಿ ಹೊಂದಿಸೋಣ ಅಲ್ವಾ? ಮಾರುಕಟ್ಟೆಯ ಅರ್ಥವ್ಯವಸ್ಥೆ ಏನಿದೆ ಇದು ಸರಿಯಾಗಿ ಹೊಂದುವುದು ಖಾಸಗಿ ಒಡೆತನಕ್ಕೆ. ಶಿಕ್ಷಕರ ಸೇವೆ ಯಾವುದಕ್ಕೆ ಹೊಂದಾಣಿಕೆಯಾಗತ್ತೆ? ಹಾಗಾದರೆ ಕೌಶಲ್ಯಕ್ಕೆ ಹೊಂದಾಣಿಕೆಯಾಗತ್ತೆ ಶಿಕ್ಷಕರ ಸೇವೆ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಇದು ಯಾವುದಕ್ಕೆ ಹೊಂದಿಕೆ ಆಗತ್ತೆ? ಕೇಂದ್ರೀಯ ಯೋಜಿತ ಆರ್ಥಿಕತೆ ಸರ್ಕಾರಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗತ್ತೆ. ಹಾಗಾದರೆ ವಾಸ್ತವಿಕ ಅರ್ಥಶಾಸ್ತ್ರ, ಮಾದರಿ ಅರ್ಥಶಾಸ್ತ್ರ ಯಾವುದಿರ್ಬೋದು? ಕಾರ್ಯತಂತ್ರಗಳ ಮೌಲ್ಯಮಾಪನ, ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ. ವಾಸ್ತವಿಕ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ, ಮಾದರಿ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಮೌಲ್ಯಮಾಪನ. ಅಲ್ಲಿಗೆ ನಾವು ಐದು ಹೊಂದಾಣಿಕೆ ಮಾಡುವಂತಹ ಮೊದಲನೆಯ ಸೆಟ್ಟನ್ನು ನೋಡಿದೀವಿ. ಈಗ ಎರಡನೇ ಸೆಟ್ಟಿಗೆ ಬರೋಣ. ಅರ್ಥ ಆಗಿದೆ ಅನ್ಕೋತೀನಿ. ಮಾರುಕಟ್ಟೆಯ ಅರ್ಥವ್ಯವಸ್ಥೆ, ಖಾಸಗಿ ಒಡೆತನ, ಶಿಕ್ಷಕರ ಸೇವೆ, ಕೌಶಲ್ಯ, ಕೇಂದ್ರೀಯ ಯೋಜಿತ ಆರ್ಥಿಕತೆ, ಸರ್ಕಾರ, ವಾಸ್ತವಿಕ ಅರ್ಥಶಾಸ್ತ್ರ, ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ, ಮಾದರಿ ಅರ್ಥಶಾಸ್ತ್ರ, ಕಾರ್ಯತಂತ್ರಗಳ ಮೌಲ್ಯಮಾಪನ. ಎರಡನೇ ಸೆಟ್ಟಿಗೆ ಬರೋಣ. ಇಲ್ಲಿ ಎ ಪಟ್ಟಿಯಲ್ಲಿ ಬೇಡಿಕೆ ರೇಖೆ, ಸರಳ ಬೇಡಿಕೆ ರೇಖೆ, ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಪೂರಕ ಸರಕುಗಳು, ಔದಾಸೀನ್ಯದ ನಕ್ಷೆ. ಎ ಪಟ್ಟಿಯಲ್ಲಿ D in bracket P equals A minus B P, ಕೆಳಮುಖ ಇಳಿಜಾರು, ಪೆನ್ನು ಮತ್ತು ಶಾಯಿ, ಔದಾಸೀನ್ಯ ವಕ್ರರೇಖೆಗಳ ಕುಟುಂಬ, ಇ ಡಿ ಈಕ್ವಲ್ಸ್ ಒನ್. ಹಾಗಾದರೆ ಬೇಡಿಕೆ ರೇಖೆ ಇದಕ್ಕೆ ಯಾವುದಕ್ಕೆ ಸರಿ ಹೊಂದುತ್ತೆ? ಕೆಳಮುಖ ಇಳಿಜಾರು. ಬೇಡಿಕೆಯ ರೇಖೆ ಕೆಳಮುಖ ಇಳಿಜಾರನ್ನು ಸೂಚಿಸುತ್ತೆ. ಸರಳ ಬೇಡಿಕೆಯ ರೇಖೆ, ಅದರ ಸೂತ್ರವನ್ನು ನಾವಿಲ್ಲಿ ನೋಡ್ತಿದ್ದೀವಿ. ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಇದು ಕೂಡ ನಾವು ಇಲ್ಲಿ ಸೂತ್ರಗಳನ್ನು ಗಮನಿಸ್ತಾ ಇದ್ದೀವಿ. ಸರಿಸಮಾನ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ.
ಪೂರಕ ಸರಕುಗಳು ಏನನ್ನ ಸೂಚಿಸುತ್ತೆ? ಪೆನ್ನು ಮತ್ತು ಶಾಯಿ, ಇವು ಪೂರಕ ಸರಕುಗಳು. ಔದಾಸೀನದ ನಕ್ಷೆ, ಔದಾಸೀನದ ನಕ್ಷೆ ಏನು ಸೂಚಿಸುತ್ತೆ? ಔದಾಸೀನ್ಯ ವಕ್ರರೇಖೆಯ ಕುಟುಂಬಗಳನ್ನು ಸೂಚಿಸುತ್ತೆ. ಅಲ್ಲಿಗೆ ಎರಡನೆಯ ಸೆಟ್ಟನ್ನು ನಾವು ಹೊಂದಿಸಿ ಬರಲಿಕ್ಕೆ ಕಲ್ತ್ಕೊಳ್ತಾ ಇದ್ದೀವಿ. ಬೇಡಿಕೆಯ ರೇಖೆ, ಕೆಳಮುಖ ಇಳಿಜಾರು, ಸರಳ ಬೇಡಿಕೆಯ ರೇಖೆ ಇದಕ್ಕೆ ಹೊಂದಾಣಿಕೆಯಾಗತ್ತೆ. ಸರಿಸಮಾನ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಇಲ್ಲಿ ಹೊಂದಾಣಿಕೆಯಾಗತ್ತೆ. ಪೂರಕ ಸರಕುಗಳು ಪೆನ್ನು ಮತ್ತು ಶಾಯಿ, ಔದಾಸೀನ್ಯದ ನಕ್ಷೆ ಔದಾಸೀನ್ಯ ವಕ್ರರೇಖೆಗಳ ಕುಟುಂಬಕ್ಕೆ ಹೊಂದಾಣಿಕೆ ಆಗತ್ತೆ. ಸೆಟ್ ನಂಬರ್ ಮೂರಿಗೆ ಬರೋಣ. ಇಲ್ಲೆಲ್ಲ ನಾವು ಒಂದಿಷ್ಟು ಅಬ್ರಿವೇಷನ್ಗಳನ್ನು ನೋಡ್ತಿದ್ದೀವಿ. C R S, S A C, L R A C, T F C plus T V C, S M C. ಈ ಕಡೆಗೆ ನಾವು ಸೂತ್ರಗಳನ್ನು ಗಮನಿಸ್ತಾ ಇದ್ದೀವಿ. ದೀರ್ಘಾವಧಿ ಸರಾಸರಿ ವೆಚ್ಚ, ಅಲ್ಪಾವಧಿ ಸರಾಸರಿ ವೆಚ್ಚ, ಸ್ಥಿರ ಪ್ರತಿಫಲನಗಳ ಪ್ರಮಾಣ, ಟಿ ಸಿ, ಹೀಗೆಲ್ಲ ನೋಡ್ತಿದ್ದೀವಿ. ಏನಿದು ಸಿ ಆರ್ ಎಸ್ ಅಂತಂದರೆ? ಸಿ ಆರ್ ಎಸ್ ಅಂತಂದರೆ ಸ್ಥಿರ ಪ್ರತಿಫಲನಗಳ ಪ್ರಮಾಣ. ಸ್ಥಿರ ಪ್ರತಿಫಲನಗಳ ಪ್ರಮಾಣವನ್ನು ಸಿ ಆರ್ ಎಸ್ ಅಂತ ಕರಿತೀವಿ. ಹಾಗಾದರೆ ಎಸ್ ಎ ಸಿಗೆ ಯಾವ್ದು ಹೊಂದಾಣಿಕೆಯಾಗತ್ತೆ? ಅಲ್ಪಾವಧಿ ಸರಾಸರಿ ವೆಚ್ಚ, ಇದು ಹೊಂದಾಣಿಕೆಯಾಗತ್ತೆ ಎಸ್ ಎ ಸಿಗೆ. ಎಲ್ ಆರ್ ಎ ಸಿ ಇದಕ್ಕೆ ಹೊಂದಾಣಿಕೆಯಾಗೋದು ಯಾವುದು? ದೀರ್ಘಾವಧಿ ಸರಾಸರಿ ವೆಚ್ಚ. ಸಿ ಆರ್ ಎಸ್ ಸ್ಥಿರ ಪ್ರತಿಫಲನಗಳ ಪ್ರಮಾಣ, ಎಸ್ ಎ ಸಿ ಅಲ್ಪಾವಧಿ ಸರಾಸರಿ ವೆಚ್ಚ, ಎಲ್ ಆರ್ ಎ ಸಿ ದೀರ್ಘಾವಧಿ ಸರಾಸರಿ ವೆಚ್ಚ. T F C plus T V C ಇದು ಟಿ ಸಿಗೆ ಟೋಟಲ್ ಕಾಸ್ಟ್, ಇದಕ್ಕೆ ಹೊಂದಾಣಿಕೆ ಆಗತ್ತೆ. ಇನ್ನು ಎಸ್ ಎಂ ಸಿ ಅನ್ನೋದು ಅಂತಿಮವಾಗಿ ಈ ಸೂತ್ರಕ್ಕೆ ಹೊಂದಾಣಿಕೆ ಆಗತ್ತೆ. ಅಲ್ಲಿಗೆ ಮೂರನೆಯ ಸೆಟ್ಟನ್ನು ನೋಡಿದೀವಿ. ನಾಲ್ಕನೆಯ ಸೆಟ್ ಕಡೆಗೆ ನಾವು ಬರೋಣ. ಆಡಮ್ ಸ್ಮಿತ್, ಬೆಲೆ ಮಿತಿ, ಮಾರುಕಟ್ಟೆ ಸಮತೋಲನ, ಅಸಾಮಾನ್ಯ ಲಾಭದ ಸಾಧ್ಯತೆ, ಬೆಲೆಯ ಅಂತಸ್ತು, ಹೊಸ ಉದ್ದಿಮೆಗಳ ಆಕರ್ಷಣೆ, ಕಾಣದ ಕೈ ಕಾರ್ಯಾಚರಣೆ, ಬೆಲೆಯ ಕನಿಷ್ಠ ಮಿತಿ, ಬೆಲೆಯ ಮೇಲ್ಮಿತಿ, Q D equals Q S. ಹಾಗಾದರೆ ಆಡಮ್ ಸ್ಮಿತ್ ಇವರು ಯಾವುದರ ಬಗ್ಗೆ ಹೇಳಿದ್ದಾರೆ ಇವುಗಳಲ್ಲಿ? ಕಾಣದ ಕೈ ಕಾರ್ಯಾಚರಣೆಯ ಬಗ್ಗೆ ಆಡಮ್ ಸ್ಮಿತ್ ಹೇಳ್ತಾರೆ. ಬೆಲೆ ಮಿತಿ ಅಂದರೆ ಬೆಲೆಯ ಮೇಲ್ಮಿತಿ. ಮಾರುಕಟ್ಟೆ ಸಮತೋಲನ ಅಂತಂದರೆ ಅದು Q D equals Q S. ಅಸಾಮಾನ್ಯ ಲಾಭದ ಸಾಧ್ಯತೆ, ಹೊಸ ಉದ್ದಿಮೆಗಳ ಆಕರ್ಷಣೆ, ಬೆಲೆಯ ಅಂತಸ್ತು, ಬೆಲೆಯ ಕನಿಷ್ಠ ಮಿತಿ, ಬೆಲೆ ಮಿತಿ, ಬೆಲೆಯ ಮೇಲ್ಮಿತಿ, ಬೆಲೆಯ ಅಂತಸ್ತು, ಬೆಲೆಯ ಕನಿಷ್ಠ ಮಿತಿ. ಕಾಣದ ಕೈ ಕಾರ್ಯಾಚರಣೆ ಆಡಮ್ ಸ್ಮಿತ್ ಹೇಳ್ತಾರೆ. ಹಾಗೆ ಮಾರುಕಟ್ಟೆಯ ಸಮತೋಲನದ ಸೂತ್ರ ನೋಡ್ತಿದ್ದೀವಿ. ಹಾಗೂ ಬೆಲೆಯ ಅಸಾಮಾನ್ಯ ಲಾಭದ ಸಾಧ್ಯತೆ ಯಾವುದು ಅಂತ ಕೇಳಿದರೆ ಹೊಸ ಉದ್ದಿಮೆಗಳ ಆಕರ್ಷಣೆ. ಮುಂದಿನ ಒಂದು ಸೆಟ್ಟಿಗೆ ಬರೋಣ.
ಶ್ರಮ, ಜಿ ಡಿ ಪಿ, ತಪಶೀಲು ಪಟ್ಟಿ, ಪಿ ಡಿ ಐ, ಗೃಹ ಕೃತ್ಯ. ಈ ಕಡೆ ಹಣರಹಿತ ವಿನಿಮಯ, ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ, ಒಟ್ಟು ದೇಶೀಯ ಉತ್ಪನ್ನ, ದಾಸ್ತಾನಿನ ಚಲನ, ಕೂಲಿ. ಹಾಗಾದರೆ ಶ್ರಮಕ್ಕೆ ಏನು? ಕೂಲಿ. ಜಿ ಡಿ ಪಿ ಅಂದರೆ ಏನು? ಒಟ್ಟು ದೇಶೀಯ ಉತ್ಪನ್ನ. ತಪಶೀಲು ಪಟ್ಟಿ ಅದು ದಾಸ್ತಾನಿನ ಚಲನ. ಪಿ ಡಿ ಐ ಅಂತಂದರೆ ವೈಯಕ್ತಿಕವಾಗಿ ವೆಚ್ಚ ಮಾಡಬಹುದಾದಂತಹ ಆದಾಯ. ಆಮೇಲೆ ಗೃಹ ಕೃತ್ಯ ಏನಿದೆ ಇದು ಹಣರಹಿತ ವಿನಿಮಯ, ಆದರೆ ಬಹಳ ಅಮೂಲ್ಯವಾದಂತಹ ಕೆಲಸ. ಶ್ರಮಕ್ಕೆ ಕೂಲಿ, ಜಿ ಡಿ ಪಿ ಒಟ್ಟು ದೇಶೀಯ ಉತ್ಪನ್ನ, ತಪಶೀಲು ಪಟ್ಟಿ ದಾಸ್ತಾನಿನ ಚಲನ, ಪಿ ಡಿ ಐ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ, ಗೃಹಕೃತ್ಯ ಹಣರಹಿತ ವಿನಿಮಯ. ಮುಂದಿನ ಒಂದು ಸೆಟ್ಟಿಗೆ ಬರ್ತಿದ್ದೀವಿ. ಎಸ್ ಎಲ್ ಆರ್ ನಾಣ್ಯ ಚಲಾವಣೆ, ಹಣ, ಎಂ ತ್ರೀ ಎಂ ಫೋರ್ ಮರು ಖರೀದಿ ಒಪ್ಪಂದ. ನಾವು ಹಿಂದೆ ನೋಡಿದ್ವಿ ಬಿಟ್ಟ ಸ್ಥಳದಲ್ಲಿ ಎಂ ಒನ್ ಮತ್ತು ಎಂ ಟೂ, ಅದನ್ನು ಸಂಕುಚಿತ ಅಂತ ನೋಡಿದ್ವಿ. ಹಾಗಾದರೆ ಎಂ ತ್ರೀ ಎಂ ಫೋರ್ ಯಾವುದಕ್ಕೆ ಹೊಂದಿಕೆ ಆಗತ್ತೆ? ಭಾರತ ಸರ್ಕಾರ, ಶಾಸನಬದ್ಧ ದ್ರವ್ಯಾನುಪಾತ, ವಿಶಾಲ ಹಣ, ರೆಪೋ, ವಿನಿಮಯ ಮಾಧ್ಯಮ. ಎಸ್ ಎಲ್ ಆರ್ ಯಾವುದಕ್ಕೆ ಹೊಂದಾಣಿಕೆಯಾಗತ್ತೆ? ಶಾಸನಬದ್ಧ ದ್ರವ್ಯಾನುಪಾತಕ್ಕೆ ಹೊಂದಾಣಿಕೆಯಾಗತ್ತೆ ಎಸ್ ಎಲ್ ಆರ್. ನಾಣ್ಯ ಚಲಾವಣೆ, ಭಾರತ ಸರ್ಕಾರ ನಾಣ್ಯವನ್ನು ಚಲಾವಣೆಗೆ ತರುತ್ತೆ. ಹಣ ವಿನಿಮಯದ ಮಾಧ್ಯಮ. ಎಂ ತ್ರೀ ಎಂ ಫೋರ್ ವಿಶಾಲವಾದ ಹಣ. ಮರು ಖರೀದಿ ಒಪ್ಪಂದ, ಅದಕ್ಕೆ ರೆಪೋ ಅಂತ ಕರಿತೀವಿ. ಅಲ್ಲಿಗೆ ಎಸ್ ಎಲ್ ಆರ್ ಶಾಸನಬದ್ಧ ದ್ರವ್ಯಾನುಪಾತ, ನಾಣ್ಯ ಚಲಾವಣೆ ಭಾರತ ಸರ್ಕಾರ, ಹಣ ವಿನಿಮಯ ಮಾಧ್ಯಮ, ಎಂ ತ್ರೀ ಎಂ ಫೋರ್ ವಿಶಾಲ ಹಣ, ಮರು ಖರೀದಿ ಒಪ್ಪಂದ ರೆಪೋ. ಮುಂದಿನ ಒಂದು ಸೆಟ್ಟಿಗೆ ಬರೋಣ. ಉಳಿತಾಯ, ಕಚ್ಚಾ ಸರಕು, ಆದಾಯದ ಪ್ರತಿ ಘಟಕದ ಅನುಭೋಗ, ಅಂತಿಮ ಸರಕುಗಳ ಸಮಗ್ರ ಬೇಡಿಕೆ, ಹೆಚ್ಚುವರಿ ಬೇಡಿಕೆ. ಎ ಪಿ ಸಿ ಅನುಭೋಗದ ಸರಾಸರಿ ಪ್ರವೃತ್ತಿ, ಇಲ್ಲಿ ಸೂತ್ರವನ್ನು ಗಮನಿಸ್ತಾ ಇದ್ದೀವಿ. ಮಧ್ಯವರ್ತಿ ಸರಕು, ದೀರ್ಘಾವಧಿಯಲ್ಲಿ ಬೆಲೆಗಳ ಏರಿಕೆ, ವೈ ಮೈನಸ್ ಸಿ. ಹಾಗಾದರೆ ಉಳಿತಾಯಕ್ಕೆ ಏನು ಹೊಂದಾಣಿಕೆಯಾಗತ್ತೆ? ವೈ ಮೈನಸ್ ಸಿ. ಅಲ್ಲಿಗೆ ಉಳಿತಾಯಕ್ಕೆ ಹೊಂದಾಣಿಕೆ ಆಗತ್ತೆ. ಕಚ್ಚಾ ಸರಕು ಮಧ್ಯವರ್ತಿ ಸರಕು ಅನಿಸ್ಕೊಳ್ಳುತ್ತೆ. ಆದಾಯದ ಪ್ರತಿ ಘಟಕದ ಅನುಭೋಗ, ಅನುಭೋಗದ ಸರಾಸರಿ ಪ್ರವೃತ್ತಿ ಅಥವಾ ಎ ಪಿ ಸಿ, ಅಂತಿಮ ಸರಕುಗಳ ಸಮಗ್ರ ಬೇಡಿಕೆ, ಅದನ್ನು ನಾವಿಲ್ಲಿ ಸಾಂಕೇತಿಕ ರೂಪದಲ್ಲಿ ನೋಡ್ತಿದ್ದೀವಿ. ಹೆಚ್ಚುವರಿ ಬೇಡಿಕೆ ದೀರ್ಘಾವಧಿ ಬೆಲೆಯಲ್ಲಿ ಏರಿಕೆ, ಹೆಚ್ಚುವರಿ ಬೇಡಿಕೆ ದೀರ್ಘಾವಧಿಯಲ್ಲಿ ಬೆಲೆಗಳ ಏರಿಕೆಗೆ ಕಾರಣ ಆಗ್ತದೆ. ಅಲ್ಲಿಗೆ ಉಳಿತಾಯ ವೈ ಮೈನಸ್ ಸಿ.
ಕಚ್ಚಾ ಸರಕು, ಮಧ್ಯವರ್ತಿ ಸರಕು, ಆದಾಯದ ಪ್ರತಿ ಘಟಕಗಳ ಅನುಭೋಗ ಎ ಪಿ ಸಿ, ಅಂತಿಮ ಸರಕುಗಳ ಸಮಗ್ರ ಬೇಡಿಕೆ ನಾವಿಲ್ಲಿ ಸಾಂಕೇತಿಕ ರೂಪದಲ್ಲಿ ನೋಡ್ತಿದ್ದೀವಿ. ಹೆಚ್ಚುವರಿ ಬೇಡಿಕೆ, ದೀರ್ಘಾವಧಿಯಲ್ಲಿ ಬೆಲೆಗಳ ಏರಿಕೆ. ಅಲ್ಲಿಗೆ ಇನ್ನೊಂದು ಸೆಟ್ಟನ್ನು ನೋಡಿದೀವಿ. ಮತ್ತೊಂದು ಸೆಟ್ ಕಡೆಗೆ ಬರೋಣ. ಎಸ್ ಡಿ ಆರ್ ಸಂದಾಯ ಬಾಕಿ, ವ್ಯಾಪಾರ ಬಾಕಿ, ತೇಲುವ ವಿನಿಮಯ ದರ, ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ, ಬದಲಾಗುವ ವಿನಿಮಯ ದರ, ಕಾಗದದ ಚಿನ್ನ, ಸರಕುಗಳ ವ್ಯಾಪಾರ, ಸರಕು ಸೇವೆಗಳ ವ್ಯಾಪಾರ. ಎಸ್ ಡಿ ಆರ್ ಯಾವುದಕ್ಕೆ ಹೊಂದಾಣಿಕೆಯಾಗತ್ತೆ? ಕಾಗದದ ಚಿನ್ನಕ್ಕೆ. ಸಂದಾಯ ಬಾಕಿ ಸರಕು ಸೇವೆಗಳ ವ್ಯಾಪಾರಕ್ಕೆ ಸಂಬಂಧಪಟ್ಟಿದೆ. ವ್ಯಾಪಾರ ಬಾಕಿ ಸರಕುಗಳ ವ್ಯಾಪಾರ. ಇಲ್ಲಿ ಸಂದಾಯ ಬಾಕಿ ಸರಕು ಮತ್ತು ಸೇವೆಗಳ ವ್ಯಾಪಾರ, ವ್ಯಾಪಾರ ಬಾಕಿ ಸರಕುಗಳ ವ್ಯಾಪಾರ. ತೇಲುವ ವಿನಿಮಯ ದರ ಅಂದರೆ ಬದಲಾಗುವಂತಹ ವಿನಿಮಯ ದರ, ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ. ಎಸ್ ಡಿ ಆರ್ ಕಾಗದದ ಚಿನ್ನ, ಸಂದಾಯ ಬಾಕಿ ಸರಕು ಸೇವೆಗಳ ವ್ಯಾಪಾರ, ವ್ಯಾಪಾರ ಬಾಕಿ ಸರಕುಗಳ ವ್ಯಾಪಾರ, ತೇಲುವ ವಿನಿಮಯ ದರ ಬದಲಾಗುವ ವಿನಿಮಯ ದರ, ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ. ಹೀಗೆ ನಾವು ಹಲವಾರು ಸೆಟ್ಗಳಲ್ಲಿ ಈ ಹೊಂದಿಸಿ ಬರೆಯಿರಿಯನ್ನು ನೋಡಿದ್ದೀವಿ. ಧನ್ಯವಾದಗಳು. ಈ ಎಲ್ಲ ಹೊಂದಾಣಿಕೆಯ ಪ್ರಶ್ನೆಗಳು, ಬಿಟ್ಟ ಸ್ಥಳದ ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆಗಳು ಇವೆಲ್ಲವನ್ನ ತಯಾರಿಸಿಕೊಡುವಲ್ಲಿ ಶ್ರೀಮತಿ ಸುಜಾತಾ ನಾಯ್ಕ್ ಮೇಡಮ್ ಅವರು ಅರ್ಥಶಾಸ್ತ್ರದ ಉಪನ್ಯಾಸಕರು. ವಾಸ್ತವಿಕವಾಗಿ ನನಗೆ ಅರ್ಥಶಾಸ್ತ್ರದ ಬಗ್ಗೆ ಅಷ್ಟೇನು ಗೊತ್ತಿಲ್ಲ, ಹಾಗೆ ಕೆಲವೊಂದಿಷ್ಟು ಸಾಂಕೇತಿಕ ರೂಪಗಳನ್ನು ನಾನು ಅದನ್ನು ಪ್ರೊನೌನ್ಸ್ ಮಾಡಲಿಕ್ಕೆ ಹೋಗಿಲ್ಲ, ಎಲ್ಲಾದರೂ ತಪ್ಪಾಗಿ ಅದನ್ನು ಪ್ರೊನೌನ್ಸ್ ಮಾಡಿಬಿಡ್ಬೋದೇನೋ ಅಂತ. ಆದರೆ ಒಂದಿಷ್ಟು ಪ್ರಶ್ನೆಗಳನ್ನು ನಿಮಗೆ ಕೊಡುವಂತಹ ಒಂದು ಉದ್ದೇಶದಿಂದ ಈ ಮಾಹಿತಿಯನ್ನು ನಿಮಗೆ ತಲುಪಿಸಲಾಗ್ತಾ ಇದೆ. ಆದರೆ ಇದರ ಹಿಂದಿರುವಂಥ ಶಕ್ತಿ ನಮ್ಮ ಬಾಡಾ ಪದವಿ ಪೂರ್ವ ಕಾಲೇಜಿನ ಶ್ರೀಮತಿ ಸುಜಾತಾ ನಾಯ್ಕ್ ಮೇಡಮ್ ಅವರು. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನೀವು ಕೂಡ ಇದನ್ನು ನೋಡಿ ಇದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ಒಂದು ವಿಡಿಯೋವನ್ನು ಮುಗಿಸೋಣ. Thank you, take care, ಚೆನ್ನಾಗಿ ಅಧ್ಯಯನ ಮಾಡಿ, ಗುಡ್ ಲಕ್.